Hi hello welcome back to my channel. ಈ ಹಿಂದಿನ ವಿಡಿಯೋ ಬಂದು pregnancy ಜರ್ನಿಗೆ ಹೆಲ್ಪ್ ಆಗೋ ರೀತಿನಲ್ಲಿ ನಾನು ಕಾನ್ಸೆಪ್ಟನ್ನು ತಗೊಂಡಿದ್ದೀನಿ. Because ನನ್ನ ಜರ್ನಿ ಕೂಡ ಆಗಿರೋದ್ರಿಂದ ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲ ವಿಶಸ್ ನನಗೆ ಇರಲಿ. ಸೊ ಅದೊಂಥರ ಬ್ಲೆಸ್ಸಿಂಗ್ ಅನ್ನೋ ರೀತಿನಲ್ಲಿ ನಾನು ಏನು pregnancy ಜರ್ನಿಗೆ ಹೆಲ್ಪ್ ಆಗಲಿ ನನಗೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಏನು ಗರ್ಭ ಸಂಸ್ಕಾರ ಅಂತ ಬುಕ್ಕನ್ನು ನನಗೆ ಕೊಡಿಸಿದ್ರು. ಸೊ ಅದು ನನಗೆ ಬಹಳ ಇಷ್ಟ ಆಗಿದ್ರಿಂದ ನಂತರನೇ ಯಾರು ಪ್ರೆಗ್ನೆಂಟ್ಸ್ ಇರ್ತಾರೆ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ, ಎಲ್ರಿಗೂ ಒಂದು ಒಳ್ಳೆ ಮಗುನ ಪಡಿಬೇಕು, ಅದ್ರ ಭವಿಷ್ಯ ಮುಂದೆ ಚೆನ್ನಾಗಿ ಇರಬೇಕು ಅಂತ ಎಲ್ಲ ನಾವು ಯೋಚನೆ ಮಾಡೇ ಮಾಡ್ತೀವಿ. ಅಂಥವ್ರು ಆಲ್ಮೋಸ್ಟ್ ಎಲ್ರೂ ಬುಕ್ನ ನೀವು ಬೈ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್, ನೀವು ಅನ್ಕೊಂಬೇಡಿ ಏನಿದು ಪ್ರಮೋಷನ್ ಯಾ ಬುಕ್ಕನ್ನ ಪಬ್ಲಿಸಿಟಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದಾರೇನೋ ಅಂತ ಅಂದ್ಬಿಟ್ಟು, ಸತ್ಯವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಈ ಒಂದು ಬುಕ್ pregnancy ಜರ್ನಿನಲ್ಲಿ ಅಥವಾ ಹೊಸ್ದಾಗಿ ಮದುವೆ ಆಗಿರೋರ್ಗೆ ಅಥವಾ ಪ್ಲ್ಯಾನ್ ಇರೋವಂಥವ್ರಿಗೆ, ಕನ್ಸೀವ್ ಇರೋವಂಥವ್ರಿಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ, ಒಂದು ಪಾಸಿಟಿವಿಟಿನ ಸ್ಪ್ರೆಡ್ ಮಾಡುತ್ತೆ ಅನ್ನೋ ಒಂದೇ ಒಂದು ರೀಸನ್ನಿಂದ ನಾನು ಸ್ವತಃ ನನ್ನ ಒಂದು ಇಂಟ್ರೆಸ್ಟಿಂದ ನಾನು ವಿಡಿಯೋ ಬಗ್ಗೆ ನಿಮಗೆ ಹೇಳಿದ್ದೆ ಆ ವಿಡಿಯೋದಲ್ಲಿ. ಆ್ಯಂಡ್ ಈಗ ಇನ್ನೂ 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 ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ಈ ವಿಡಿಯೋನ ನೋಡಿಕೊಂಡು ನಾನು ಹೇಳಿದ್ದನ್ನು ನೀವು ಫಾಲೋ ಅಪ್ ಮಾಡಿಕೊಂಡು ಕ್ಲಾಸ್ ಅಟೆಂಡ್ ಮಾಡಿದ್ರಿ ಅಂತ ಅಂದರೆ ನಿಮಗೆ ಕಂಪ್ಲೀಟಾಗಿ ಔಟ್ ಆಫ್ ಹಂಡ್ರೆಡ್ಗೆ ಥೌಸಂಡ್ ಪರ್ಸೆಂಟ್ ನಿಮ್ಮಲ್ಲಿ ಒಂದು ಅಷ್ಟು ಪಾಸಿಟಿವ್ ಬರುತ್ತೆ. ಆ್ಯಂಡ್ ನಿಮ್ಮ ಒಂದು ಜರ್ನಿ ಅದ್ಭುತವಾಗಿ ಇರುತ್ತೆ ಈ ಒಂದು pregnancy ಜರ್ನಿನಲ್ಲಿ. ಏನಪ್ಪ ಅಂತಂದರೆ, ಯಾರೆಲ್ಲ ನೀವು ಗರ್ಭ ಸಂಸ್ಕಾರ ಬುಕ್ಕು ಓದಿರ್ತೀರಾ ಪ್ರೆಗ್ನೆನ್ಸಿನಲ್ಲಿ, ಅವ್ರಿಗೆಲ್ರಿಗೂ ಏನು ಬುಕ್ ತೊಗೊಂಡಾಗ I think ಈ ಥರ ಒಂದು ಸೀಕ್ರೆಟ್ ಗಿಫ್ಟ್ ಅಂತ ಅಂದ್ಬಿಟ್ಟು ಒಂದು ಕಾರ್ಡ್ ಇದ್ರೊಳಗಡೆ ಇರುತ್ತೆ. Because ನಾನು ಬುಕ್ಕೆಲ್ಲ ಓದಾದ್ಮೇಲೆ ಇದೊಂದು ಕಾರ್ಡನ್ನು ನಾನು ನೋಡಿದೆ ಬುಕ್ಕಲ್ಲಿ, ಸೀಕ್ರೆಟ್ ಗಿಫ್ಟ್ ಅಂತ. ಬಿಡು, ಏನು ಐನೂರ ಒಂದು ರೂಪಾಯಿ ಅಲ್ವಾ, ಹೊರಗಡೆ ನಾವು ಹೋದ್ವಿ ಅಂತ ಅಂದರೆ ಏನೇನೋ ತೊಗೊಂಡು ತಿನ್ನೋಕ್ಕೆ ಒಂದು ಎರಡು ಐಟಮ್ ಏನು ತೊಗೊಂಡಿರೋದಿಲ್ಲ, ಹೊಟ್ಟೆ ತುಂಬಲ್ಲ, ಆರೋಗ್ಯಕ್ಕೆ ಅಂತೂ ಒಂದು ರೂಪಾಯಿ ಉಪಯೋಗ ಇರೋದಿಲ್ಲ. ಅಂಥದ್ದನ್ನೆಲ್ಲ ದುಡ್ಡು ಕೊಟ್ಟು ಖರ್ಚು ಮಾಡ್ತೀವಿ. ಬಟ್ ಇದೊಂದು ಬುಕ್ ಏನೋ ಇಷ್ಟು ಇಂಟ್ರೆಸ್ಟಿಂಗ್ ಆಗಿ ಇದೆ ಅಲ್ವಾ, ಸೊ ಕ್ಲಾಸ್ ಇವ್ರದ್ದು ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿ ಇರ್ಬೋದು, ಚೆನ್ನಾಗಿ ಇರ್ಬೋದು ಅನ್ನೋ ಒಂದು ಇಂಟೆನ್ಷನ್ನಿಂದ ನಾನು ಇವರ ಕ್ಲಾಸ್ಗೆ ಜಾಯಿನ್ ಆದೆ. ಸೊ ಟು ಬಿ ಆನೆಸ್ಟ್, ಐನೂರ ಒಂದು ರೂಪಾಯಿ ಅಲ್ಲ, ಈ ಒಂದು ಕಲ್ತಿದ್ದಂಥ ನಾನೇನು ಅವರ ಆನ್ ಆನ್ಲೈನ್ ಕ್ಲಾಸ್ ಏನಿತ್ತು ಅದನ್ನು ನಾನು ತಗೊಂಡೆ ತಗೊಂಡೆ ಅಂತ ಹೇಳಿದೆ ಅಲ್ಲ, ಅದು ನನ್ನ ಪ್ರಕಾರ ಸುಮಾರು ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ ಅಷ್ಟು ಒಂದು ನಾಲೆಜ್. ಹೇಳ್ತಾರಲ್ವ, ಜ್ಞಾನಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ. ಸೊ ಆ ಥರ ಅಷ್ಟು ಅಂತಂದರೆ ಅಷ್ಟು ಚೆನ್ನಾಗಾಯಿತು. Because ನನಗೆ ಸ್ಲ್ಯಾಟ್ ಬಂದು ಸೆಪ್ಟೆಂಬರ್ ಏಯ್ತ್ಗೆ ಅಂತ ಅಂದ್ಬಿಟ್ಟು ಹೇಳಿದರು ಕ್ಲಾಸಸ್ನ, ಝೂಮ್ ಮೀಟಿಂಗ್ ಏನಿರುತ್ತೆ ಅದರಲ್ಲಿ ಕ್ಲಾಸಸ್ಸು. ಸೊ ನಾನು ಅನ್ಕೊತಾ ಇದ್ದೆ, ಅಯ್ಯೋ ಐನೂರ ಒಂದು ರೂಪಾಯಿ ಅಂತ ಅಂದ್ಬಿಟ್ಟು ಕಟ್ಟಿದ್ದೀನಿ, ಬಟ್ ಕಂಟಿನ್ಯೂ ತ್ರೀ ಅವರ್ಸ್ ಹೇಗೆ ಕೂತ್ಕೊಳ್ಳೋಕ್ಕಾಗುತ್ತೆ, ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಭಾನುವಾರ ಹನ್ನೆರಡು ಗಂಟೆ ತನಕ ಕ್ಲಾಸ್ ಇರುತ್ತೆ, ಹೇಗೆ ಕೂತ್ಕೊಳ್ಳೋಕ್ಕಾಗುತ್ತೆ ಅಷ್ಟೊತ್ತು, ವರ್ತ್ ಆಗುತ್ತಾ, ಜಾಯಿನ್ ಆಗ್ಲಾ ಬೇಡವಾ ಅನ್ನೋ ಡೌಟಲ್ಲೇ ಕುತ್ಕೊಂಡು ಜಾಯಿನ್ ಆದೆ.
ಟು ಬಿ ಆನೆಸ್ಟ್, ಸತ್ಯವಾಗ್ಲೂ ಹೇಳ್ತೀನಿ, ಎಷ್ಟು ಅದ್ಭುತವಾದಂತಹ ಕ್ಲಾಸ್ ಮಾಡಿಕೊಟ್ರು ಅಂತ ಅಂದರೆ, ನಿಜವಾಗ್ಲೂ ನಾನೇನಾದರೂ ಕ್ಲಾಸ್ನ ಮಿಸ್ ಮಾಡ್ಕೊಂಡಿದ್ದಿದ್ರೆ ನನ್ನಂಥ ಫೂಲಿಶ್ ಮತ್ತೊಂದು ಮತ್ತೊಬ್ರು ಇರೋದಕ್ಕೆ ಸಾಧ್ಯನೇ ಇರ್ತಿಲ್ಲ. ಅಂದರೆ ಅಷ್ಟು ಚೆನ್ನಾಗಿ ಇತ್ತು ಕ್ಲಾಸ್. ಫಸ್ಟ್ ಬಂದು ಡಾಕ್ಟರು ಅವರು, ಅವರಿಂದ ಒಂದಷ್ಟು ಟಿಪ್ ಇರ್ಬೋದು, ಮತ್ತು ಯೋಗ, ಆಮೇಲೆ ಫುಡ್ ಹೇಗಿರಬೇಕು, ಆಮೇಲೆ ಪ್ರೇ ಇರ್ಬೋದು, ದೇವ್ರನ್ನ ಒಂದು ಪಾಸಿಟಿವಿಟಿ ಫುಲ್ ಕಂಪ್ಲೀಟ್. ನಿಮಗೆ ತ್ರೀ ಅವರ್ಸ್ ಇದ್ದಿದ್ದು ಇನ್ನೂ ಹಾಫ್ ಆನ್ ಅವರ್ ಎಕ್ಸ್ಟೆಂಡ್ ಆಗಿ to three three and half hour ತನಕ ಕ್ಲಾಸ್ ಆಯಿತು. ಎಷ್ಟು ಬೇಗ ಕ್ಲಾಸ್ ಮುಗೀತು ಅನ್ನೋದು ನನಗೆ ಖಂಡಿತವಾಗ್ಲೂ ಬೆಲೆ ಅದಕ್ಕೆ ಕಟ್ಟೋಕೆ ಆಗಲ್ಲ. ನಾನು ಐನೂರ ಒಂದು ರೂಪಾಯಿ ಕೊಟ್ಟಿದ್ದೇನು ನಿಜವಾಗ್ಲೂ ಅದು ಏನು ಏನು ಅಲ್ಲ ಅಂತ ಅನ್ನಿಸ್ತು. ಅವ್ರದ್ದು ಅಪ್ಕಮಿಂಗ್ ಕ್ಲಾಸಸ್ ಇತ್ತು ಅಂತಂದರೆ ಖಂಡಿತ ನಾನು ಮತ್ತೆ ಮತ್ತೆ ಜಾಯ್ನ್ ಆಗ್ತಾ ಇರ್ತೀನಿ. ಸೊ ನಾನು ಏನಪ್ಪ ಏನು ಹೇಳ್ತೀನಿ ಅಂತಂದರೆ, ಹತ್ತತ್ರ ಐದು ಸಾವಿರ ಜನ ತನಕ ನನ್ನ ಹಿಂದಿನ ವೀಡಿಯೋ ನೋಡಿದ್ರಿ. ಅದರಲ್ಲಿ ನಿಮ್ಮ ಮನೆಗಳಲ್ಲಿ ನಿಮ್ಮ ಫ್ಯಾಮಿಲೀಲಿ ವೈಫ್ ಇರ್ಬೋದು, ಸೊ ಯಾರಿಗಾದ್ರೂ ಯಾರಾದರೂ ಪ್ರೆಗ್ನೆಂಟ್ ಇದ್ದಾರೆ ಅಂತಂದರೆ ದಯವಿಟ್ಟು ಈ ಒಂದು ಬುಕ್ಕನ್ನು ಗಿಫ್ಟ್ ಮಾಡಿ. ಬರೀ ಐನೂರು ರೂಪಾಯಿ ಒಳಗಡೆ ಇದೆ ಬುಕ್ಕು. ಈ ಬುಕ್ಕಲ್ಲಿ ನಿಮ್ಗೆ ಏನಾದರೂ ಈ ಥರ ಕಾರ್ಡ್ ಏನಾದರೂ ಸಿಕ್ತು ಅಂತ ಅಂದರೆ, ಸೊ ನೀವು ಬೇಕಾದರೆ ಕ್ಲಾಸ್ ಕೂಡ ಅಟೆಂಡ್ ಮಾಡಿ. ಖಂಡಿತವಾಗ್ಲೂ ನಿಮಗೆ ತುಂಬ ಚೆನ್ನಾಗಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂಥರ ಏನಂದರೆ ನಿಮ್ಮ pregnancy journey ಅಂತ ಅನ್ನೋದೇನಿದೆ ಅದು ತುಂಬ ಅದ್ಭುತವಾಗಿ. ಮತ್ತು ಆಮೇಲೆ ಇದೆಲ್ಲ ನಾವು ಮಕ್ಕಳು ದೊಡ್ಡವರಾದಾಗ ಒಳ್ಳೊಳ್ಳೆ ಸ್ಕೂಲ್ಗೆ ಅವ್ರನ್ನ ಹಾಕಬೇಕು ಅಂತ ಅಂದ್ಬಿಟ್ಟು ಅವ್ರ ಮೇಲೆ ತುಂಬ ದುಡ್ಡನ್ನ ಇನ್ವೆಸ್ಟ್ ಮಾಡ್ತೀವಿ. Because ನಾವು ಆಮೇಲೆ ದುಡ್ಡನ್ನ ಇನ್ವೆಸ್ಟ್ ಮಾಡೋದಕ್ಕಿಂತ ನಮ್ಮ ಗರ್ಭದಲ್ಲಿ ಇರುವಂತಹ ಮಗುಗೆ ಸಾವಿರ ಪಟ್ಟು ನಾವು ಏನು ಒಳ್ಳೇದನ್ನ ಮಾಡ್ತೀವಿ, ಒಳ್ಳೇದನ್ನ ಕೊಡ್ತೀವಿ, ಒಳ್ಳೇದನ್ನ ಹೇಳ್ಕೊಡ್ತೀವಿ, ಅದನ್ನ ಕಲಿಯುವಂತಹ ಸಾಮರ್ಥ್ಯ ಹೊಟ್ಟೆನಲ್ಲಿ ಇದ್ದಾಗಲೇ ಸುಮಾರು ಎಂಬತ್ತು ಪರ್ಸೆಂಟು ಬೇಬಿ ಬಂದು ನಮ್ಮ ಹೊಟ್ಟೆ ಒಳಗಡೆನೆ ಎಲ್ಲವನ್ನ ಕಲ್ತಿರುತ್ತೆ. ಇನ್ ಟ್ವೆಂಟಿ ಪರ್ಸೆಂಟ್ ಏನಿರುತ್ತೆ ಅದು ಹೊರಗಡೆ ಬಂದಾಗ ಕಲಿಯುತ್ತೆ. ಹಾಗಾದ್ರೆ ಆ ಒಂಬತ್ತು ತಿಂಗಳು ಏನಿರುತ್ತೆ ನಾವು ಎಷ್ಟು ಒಂದು ಪಾಸಿಟಿವ್ನ ಸ್ಪ್ರೆಡ್ ಮಾಡೋಕ್ಕಾಗತ್ತೆ, ಎಷ್ಟು ಅದಕ್ಕೊಂದು ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕಾಗತ್ತೆ, ಅಷ್ಟು ನಾವು ತಿಳಿಸ್ಕೊಟ್ವಿ ಅಂತಂದ್ರೆ ಮುಂದೆ ಅದ್ರ ಭವಿಷ್ಯ ನಮ್ಮ ಮನೆಗಷ್ಟೇ ಸೀಮಿತ ಆಗಿರೋದಿಲ್ಲ, ಇಡೀ ಪ್ರಪಂಚಕ್ಕೇನೆ ಒಂದು ಒಳ್ಳೆ ಸಾಧಕನೋ ಸಾಧಕಳೋ ಆಗುವಂತಹ ಅದ್ಭುತವಾದಂತಹ ಮಿರಾಕಲ್ ನಡೆದೇ ನಡೆಯುತ್ತೆ. ನೀವು ನಮ್ ಇದೊಂದು ಏನಪ್ಪಾ ಅಂದ್ರೆ ನಂಬಿಕೆ ಅಂತ ಅನ್ನೋದು ಬಹಳ ಇಂಪಾರ್ಟೆಂಟ್ ಎಲ್ಲ ವಿಚಾರದಲ್ಲೂ. ಹಿಂದಿನ ವಿಡಿಯೋಗೆ ಬಟ್ ನಾನು ಯಾವುದು ಇದು ಮಾಡೋದು ಕನ್ಸಿಡರ್ ಮಾಡೋಕೆ ಹೋಗಲ್ಲ. ಯಾರೋ ಒಬ್ರು ಯಾವ ಬುಕ್ ಓದಿದ್ರು ಏನು ಕಲಿಬೇಕು ಏನಾಗಬೇಕೋ ಅದೇ ಆಗುತ್ತೆ ಮಕ್ಕಳು. ಸೊ ಸಿ ಒಂದು ಅವರು ಅದು ಲೇಡೀಸ್ ಹಾಕಿದ್ರು ಕಮೆಂಟು ಅಥವಾ ಜೆಂಟ್ಸ್ ಹಾಕಿದ್ರು ಗೊತ್ತಿಲ್ಲ, ಅವ್ರ ಮೆಂಟಾಲಿಟಿನೇ ನೆಗೆಟಿವ್ ಆಗಿ ಇದೆ ಅಂತ ಅಂದಾಗ ಹುಟ್ಟುವಂತಹ ಮಗುವಿನ ಮೇಲೆ ಆ ಪರಿಣಾಮ ಯಾವ ರೀತಿ ಬೀರ್ಬೋದು. ಅದಕ್ಕೇನೆ ಯಾವ ಸಂದರ್ಭದಲ್ಲಿ ನೀವು ಹೇಗಿರ್ತೀರೋ ಏನೋ ಗೊತ್ತಿಲ್ಲ, ಆದರೆ pregnancy ಅನ್ನೋ ಜರ್ನಿನಲ್ಲಿ ಮಾತ್ರ ಯಾವಾಗಲೂ ನೀವು ಟ್ರಾನ್ಸ್ಪರೆಂಟ್, ಅಂದರೆ ಒಂದು ನೀರು ಏನಿರುತ್ತೆ ಟ್ರಾನ್ಸ್ಪರೆಂಟ್ ಆಗಿ ಆ ರೀತಿ ಇರಬೇಕು. Because ಅದೊಂಥರ ಪ್ಯೂರ್ ಅಲ್ವಾ ವಾಟರ್ ಅಂತ ಅಂದರೆ. ಸೊ ನಾವು ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ಇದು ಅಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿದಷ್ಟು ನಮ್ಮ ಮಗುನೂ ಕೂಡ ಸಮಾಜಕ್ಕೆ ಉತ್ತಮವಾದಂತಹ ವ್ಯಕ್ತಿ ಆಗೋದ್ರಲ್ಲಿ ಡೌಟೇ ಇಲ್ಲ. I think ನನಗೆ ಗೊತ್ತಿ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಬೇಕಾದ್ರೆ ಇಲ್ಲಿ ನಾನು ನೋಡಿ ಇದು ನಂಬರ್ ಅವ್ರದ್ದು ವಾಟ್ಸಪ್ ನಂಬರ್ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ.
ಬೇಕಾದ್ರೆ ಅವ್ರಿಗೆ ವಾಟ್ಸಪ್ ಮಾಡಿಕೊಂಡು ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕೇಳಿ, ಈ ಥರ anchor Sumana vlogs in Kannada ಅಂತ ಅವರ ಚಾನಲಲ್ಲಿ ನೋಡಿದ್ವಿ, ಸೊ ಅವ್ರು ಬುಕ್ ತೊಗೊಂಡಿದ್ರಂತೆ, ಅದರಲ್ಲಿ ನಂಬರ್ ಸಿಕ್ತು ಅಂತ ಬೇಕಾದರೆ ನೀವು ಹೇಳ್ಬೋದು ಅವ್ರ ಜೊತೆ. ಬೇಕಾದ್ರೆ ಅದನ್ನು ಇನ್ನೊಂದು ಸತಿ ಹತ್ರದಲ್ಲಿ ತೋರಿಸ್ತೀನಿ. ಸೊ ಇದು ಯಾವುದೇ ಪ್ರಮೋಷನಲ್ ವಿಡಿಯೋ ಖಂಡಿತವಾಗ್ಲೂ ಅಲ್ಲ. ನನ್ನಿಂದ ಒಂದು ಹತ್ತು ಜನ ಒಂದು ಪಾಸಿಟಿವ್ ಕಲ್ತರು ಲೇಡೀಸ್ ಪ್ರೆಗ್ನೆಂಟ್ ಇದ್ದವರು. ಏಕೆಂದರೆ ಪ್ರೆಗ್ನೆನ್ಸಿ ಅಂತ ಅನ್ನೋದು ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅಂದರೆ ಅವ್ರಿಗೆ ಒಂದ್ಸತಿ ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ಒಂದ್ಸತಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. ಸೊ ಆ ಥರ ಇಲ್ಲದೆ ಯಾವಾಗಲೂ ಕಾಮಾಗಿ ಇದ್ದು ಆ ಒಂದು ಜರ್ನಿನ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗುವಂತಹ ಮನಸ್ಥಿತಿ ಎಲ್ಲವನ್ನೂ ಕೂಡ ಖಂಡಿತವಾಗ್ಲೂ ಈ ಬುಕ್ಕು ಬುಕ್ ಒಳಗಡೆ ಇರುವಂಥ ಪ್ರೋಗ್ರಾಮ್ಗೆ ನೀವು ಜಾಯಿನ್ ಆದ್ರಿ ಅಂತ ಅಂದರೆ ಖಂಡಿತವಾಗ್ಲೂ ನೀವು ನನ್ನನ್ನು ನೆನಪು ಮಾಡ್ಕೊಳ್ತೀರಾ, ಎಂಥ ಕ್ಲಾಸನ್ನು ನಮಗೆ ರೆಫರ್ ಮಾಡಿದ್ರಿ ಅಂತ. ಟ್ರಸ್ಟ್ ಮೀ, I hope ನಿಮಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಒಳ್ಳೆ ವಿಚಾರಗಳನ್ನು ತಿಳಿಸ್ಕೊಡೋಣ. ನಮ್ಮ ಸಮಾಜಕ್ಕೆ ಒಳ್ಳೆಯ ಒಂದು ಯುವಕರನ್ನ ಅಥವಾ ಯುವತಿಯರು ಬಂದರು ಅಂತ ಅಂದರೆ ಒಂದು ನಮ್ಮ ದೇಶ ಬೆಳವಣಿಗೆಗೆ ತುಂಬಾ ಅನುಕೂಲ ಆಗುತ್ತೆ. ನಮ್ಮ ಮನೆಯಿಂದ ನಮ್ಮ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರಗಳನ್ನು ಕೊಡ್ತೀವಿ ಅದೇ ರೀತಿ ನಮ್ಮ ದೇಶನೂ ಕೂಡ ಸುಂದರವಾಗಿ ಇರುತ್ತೆ. ಈ ಒಂದು ಪ್ರಯತ್ನ ಅಂದರೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರೋ ಮಾಡ್ತಾ ಇರ್ತಾರೆ. ಸೊ ನಾವು ಇದ್ದಲ್ಲೇ ಏನೇನೇನೇ ನಮ್ಮ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಅಂದಾಗ I think ನಾನಿವಾಗ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇರೋದು ಇದು ಕೂಡ ಒಂದು ಸೋಷಿಯಲ್ ಕನ್ಸರ್ನಿಂದ. ಸೊ ಇದರಲ್ಲಿ ನನಗೆ ಖುಷಿ ಇದೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ಬ್ರ್ಯಾಂಡ್ ಪ್ರಮೋಷನ್ ಅಲ್ವೇ ಅಲ್ಲ. ಇದು ಸ್ವತಃ ನನ್ನ ಒಂದು ಖುಷಿಯಿಂದ, ನನ್ನ ಒಂದು ಇಚ್ಛೆಯಿಂದ ನೂರಕ್ಕೆ ಬೆಲೆ ಕಟ್ಟಕ್ಕೆ ಆಗದಿರೋ ಅಷ್ಟು ಬೆಲೆ ಈ ಒಂದು ಬುಕ್ ಮತ್ತು ನೀವು ಅಟೆಂಡ್ ಮಾಡುವಂಥ ಪ್ರೋಗ್ರಾಮಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ದು ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. Thank you for watching. Love you all. Bye bye.